ಸೊ ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ನಮ್ಮ V Help ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ಮತ್ತು Shri P M P M Shri ಮಾದರಿ ಸರ್ಕಾರಿ ಶಾಲೆಯಲ್ಲಿ ಒಂದು ಸಹಯೋಗತ್ವದಲ್ಲಿ ಒಂದು ಡೆಂಟಲ್ ಕ್ಯಾಂಪನ್ನ ನಾವು ಆಯೋಜನೆ ಮಾಡಿದ್ದೀವಿ. ಈ ಶಾಲೆಯಲ್ಲಿ ಮುನ್ನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಸೊ ವಿದ್ಯಾರ್ಥಿಗಳಿಗೋಸ್ಕರ ನಾವಿವತ್ತು ಡೆಂಟಲ್ ಚೆಕಪ್ನ ಮಾಡ್ತಿರುವಂಥದ್ದು. ನೀವು ನೋಡ್ತಿರ್ಬೋದು ನಮ್ಮ ಮಕ್ಕಳು ಎಷ್ಟು ಗಲಾಟೆ ಮಾಡ್ಕೊಂಡು ಇದು ಮಾಡ್ತಿದ್ದಾರೆ, ಚೆಕಪ್ ನಿಂತಿದ್ದಾರೆ, ಕ್ಯೂ ಮಾಡಿದ್ದಾರೆ ಅಂತ. ಸೊ ಕ್ಯಾಂಪ್ ಇದು. ಸೊ ಇದು ನಮ್ಮ dental camp. Thank you, thank you sister, thank you. ಮಕ್ಕಳು ಮಾತಾಡಬಾರ್ದು ಸರ್. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಹಾಕಿದ್ದೀನಿ ಸರ್. ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈವ್ ಹಾಕಿದ್ದೀನಿ. ನಂದು ಚಾನಲ್ ಇದೆ, ಲೈವ್ ಹಾಕಿದ್ದೀನಿ. ಹಾಯ್ ಅಕ್ಷತಾ ಪುಟ್ಟಿ, thank you, thank you connect ಆಗಿದ್ದಕ್ಕೆ. ಗಲಾಟೆ ಕೇಳಿಸಲ್ಲ ಅನ್ಸುತ್ತೆ, ಆದ್ರೂ ಟ್ರೈ ಮಾಡ್ತೀನಿ ಮೆಸೇಜ್ಗಳು ಓದೋಕ್ಕೆ. ನಮ್ಮ ಮೇಡಮ್ ಇವರು ಡಾಕ್ಟರ್ ರಜಿನಿ ಅಂತೇಳಿ. ಸೊ ನಮ್ಮ ಇವತ್ತಿನ ಕ್ಯಾಂಪ್ಗೆ ಯಶಸ್ವಿಯಾಗಿ ನಡೆಯೋದಕ್ಕೆ ಇವರು ತುಂಬ ಹರಸಾಹಸ ಮಾಡಿದ್ದಾರೆ ನನ್ನ ಜೊತೆಗೆ. ಹೇಳಿದ್ನಲ್ಲ ರಾತ್ರಿ ಡಾಕ್ಟ್ರು ಬರಬೇಕಾದವರು ಅಕಸ್ಮಾತಾಗಿ ಬರೋಕ್ಕಾಗಲಿಲ್ಲ. ಸೊ ಈ ಕ್ಯಾಂಪನ್ನ ನಡೆಸಲೇಬೇಕು ಅಂತ ಪಣ ತೊಟ್ಟಾಗ ಮೇಡಮ್ ಸಹಕಾರ ಕೊಟ್ಟರು. ಸೊ ಮೇಡಮ್ಗೆ ಸಾಥ್ ಕೊಟ್ಟಂಥವ್ರು ಡಾಕ್ಟರ್ ರವಿ ಅವರು. ಸೊ ಇವರು ರಾಮನಗರದಿಂದ ಬಂದಿದ್ದಾರೆ ಇವತ್ತಿನ ಕ್ಯಾಂಪ್ಗೆ. ಸರ್, ನಮ್ಮ ವೀಕ್ಷಕರಿಗೆ ನಿಮ್ಗೆ ಆ ಹೇಳಿ ಸರ್. ಏ ಬನ್ನಿ ಮಕ್ಕಳು, ಬನ್ನಿ ಬನ್ನಿ, ಟೈಮ್ ವೇಸ್ಟ್ ಮಾಡಬಾರ್ದು ಸರ್. ಇವರು ಬಂದು ಡಾಕ್ಟರ್ ಸೌಜನ್ಯ ಅಂತೇಳಿ, ಇವರು ಕೂಡ ಡಾಕ್ಟರ್ ರವಿ ಟೀಮಿಂದ ಬಂದಿದ್ದಾರೆ. ಸೊ ನಮ್ಮ ಮಕ್ಳುಗಳು ಕ್ಯೂವಲ್ಲಿ ನಿಂತ್ಕೋಬೇಕು, ಮಕ್ಳುಗಳು ಸಾಲಾಗಿ ನಿಂತ್ಕೊಳ್ಳಿ, ಒಬ್ರಿಗೊಬ್ರು ಸಾಲಾಗಿ ನಿಂತ್ಕೊಳ್ಳಿ. ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ನಿಮ್ಮನ್ನ ಲೈವ್ ಹಾಕಿದ್ದೀನಿ, ಎಲ್ಲರೂ ಆ ಹೇಳಿ ನಮ್ಮ ವೀಕ್ಷಕರಿಗೊಂದ್ಸರಿ. ನಮ್ಮ ಪಿ ಎಂ ಶ್ರೀ ಮಾದರಿ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬನ್ನಿ, ಪೇರೆಂಟ್ಸ್ಗಳಿದ್ರು ಬನ್ನಿ. ಅಮ್ಮ ನೀವು ತೋರಿಸ್ಬೇಕಾ? ಅಮ್ಮ ತೋರಿಸ್ಬೇಕಾ? ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ಪೋಷಕರು ಕೂಡ ಬರ್ತಾ ಇದ್ದಾರೆ ಇವಾಗ ಒಬ್ರೊಬ್ರೆ. ತುಂಬಾ ಜನ ನಾವು ಈಗ ನೋಡಿದಾಗ ಪ್ರೈಮರಿ ಸ್ಕೂಲ್ ಮಕ್ಕಳಲ್ಲೇನೆ ಸಿಕ್ಕಾಬಟ್ಟೆ ಹಲ್ಲುಗಳು ಹುಳ ಬಂದಿರುವಂಥದ್ದು, ಅಲ್ಗಾಡ್ತಿರುವಂಥದ್ದು, ಮತ್ತೆ ಒಂದಲ್ ಮೇಲೆ ಮತ್ತೊಂದಲ್ಲೂ ಕೂತಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ತುಂಬಾ ಮಕ್ಳುಗಳಿಗೆ ಹಲ್ಲು ಡ್ಯಾಮೇಜ್ ಆಗಿದೆ. ಸೊ ನಮ್ಮ ಡಾಕ್ಟ್ರು ಅದೇ ಹೇಳ್ತಿದ್ದಾರೆ, ದಯವಿಟ್ಟು ಆದಷ್ಟು ಬೇಗ ಹಲ್ಲುಗಳು ರಿಮೂವ್ ಮಾಡಿಸ್ಕೊಳ್ಳೋರು ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಹಾಗೆ ಹಿಂದೆ ಚಿನ್ನಿ.
ಮೇಡಮ್ ಗ್ಲೌಸ್ ಹಾಕ್ಬೇಕಿತ್ತು. ಸೊ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಕ್ಯಾಂಪ್ ಹೇಗಿದೆ ನೋಡಿ. So all of you welcome to live program. ಎಷ್ಟು ಸುಮ್ಮನೆ ಬಂದಿರುವಂಥದ್ದು ಲೈವ್ ನಿಮಗೆ ತೋರ್ಸೋಕ್ಕೆ, ಕ್ಯಾಂಪ್ ಹೇಗಿರುತ್ತೆ ಏನು ಅಂತೇಳಿ ತೋರ್ಸೋದಕ್ಕೆ ಅಂತೇಳಿ ಮಾಡಿದಂಥದ್ದು. ಅಕ್ಷತಾ ಟಿಫನ್ ಆಯ್ತಾ? ಹಾ ಅಣ್ಣ, ನಿಡೋಣಿ ಅಣ್ಣ ನಮಸ್ತೆ. ಹೌದು ಅಣ್ಣ, ದಂತ ಚಿಕಿತ್ಸಾ ಶಿಬಿರ ಇದು ಒಂದು ಪಿ ಎಂ ಶ್ರೀ ಮಾದರಿ ಸಾ ಹಿರಿಯ ಪ್ರಾಥಮಿಕ ಶಾಲೆ ಅಂತೇಳಿ. ಇದು ಕರ್ನಾಟಕದಲ್ಲಿ ಕೇವಲ ಐದು ಶಾಲೆಗಳು ಮಾತ್ರ ಇದೆ. ಸೊ ಇದು ಚನ್ನಪಟ್ಟಣದ ತಾಲೂಕಿನಲ್ಲಿ ಒಂದು ಶಾಲೆ ಇದೆ ಅಣ್ಣ. ಈ ಶಾಲೆಯಲ್ಲಿ ಮುನ್ನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಸೊ ಈ ಶಾಲೆಯಲ್ಲಿ ನಾವಿವತ್ತು ಆ, ಉಚಿತ ದಂತ ಚಿಕಿತ್ಸಾ ಶಿಬಿರ ಮತ್ತು ಔಷಧಿ ವಿತರಣಾ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದೀವಿ. ಸೊ ಮಕ್ಕಳುಗಳು ಮತ್ತು ಪೇರೆಂಟ್ಸ್ಗಳು ಇಲ್ಲಿ ಬಂದಿದ್ದಾರೆ. ಎಲ್ಲ ವೈದ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ. ಆ ಅಣ್ಣ ಹೇಳ್ತೀನಿ ಮೇಡಮ್, ಇವರೊಬ್ರು ನಿಡೋಣಿ ಅಣ್ಣ ಅಂತ ತುಂಬ ಕರ್ನಾಟಕದಲ್ಲಿ ಒಳ್ಳೆ ಬುದ್ಧಿವಂತರು, ಉತ್ತರ ಕರ್ನಾಟಕ, ನಿಮಗೆಲ್ಲ ನಮಸ್ಕಾರ ಹೇಳಿ ಅಂತ ಹೇಳ್ತಿದ್ದಾರೆ ಅಣ್ಣ. ಡಾಕ್ಟರ್ ರಜಿನಿ ಅಂತ ಹೇಳಿ ಇವರು ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸೋದಕ್ಕೆ ಇವರೇ ಮೂಲ ಕಾರಣ. ನಮಸ್ತೆ ಹೇಳ್ತಿದ್ದಾರೆ ಅಣ್ಣ ನಿಮ್ಗೂ ಕೂಡ. ಇವರು ಇವರು ಡಾಕ್ಟರ್ ರವಿ ಅಂತ ಹೇಳಿ ಅಣ್ಣ, ಇವರು ಹಿರಿಯ ವೈದ್ಯರು. ಸೊ ಪೇರೆಂಟ್ಸ್ಗಳಿಗೆ ನೋಡ್ತಿದ್ದಾರೆ. ಇವರು ಬಂದು ಡಾಕ್ಟರ್ ಸೌಜನ್ಯ ಅಂತೇಳಿ ಡಾಕ್ಟರ್ ತಂಡದಲ್ಲಿ ಇವರು ಬಂದಿದ್ದಾರೆ. Thank you ಅಣ್ಣ, thank you connect ಆಗಿದ್ದಕ್ಕೆ. ನಮಸ್ತೆ ಅಣ್ಣ. ಎಲ್ರಿಗೂ ನಮಸ್ಕಾರ ಹೇಳ್ತಿದ್ದಾರೆ ಒಬ್ರು ಹಿರಿಯರು ಇಲ್ಲಿ. ನಮಸ್ತೆ ಅಂತ ಹೇಳ್ತಿದ್ದಾರೆ ಅಣ್ಣ ನಿಮ್ಗೂ ಕೂಡ. ಸೊ ಸ್ಟೂಡೆಂಟ್ಗಳು ಇವರು. Thank you ಅಣ್ಣ, thank you. ಎಲ್ಲ ನಿಮ್ಮ ಆರೈಕೆ, ಆಶೀರ್ವಾದ, ಮಾರ್ಗದರ್ಶನದಿಂದ ಅಷ್ಟೇ ಇದೆಲ್ಲ ಮಾಡೋದಕ್ಕೆ ನನ್ಗೆ ಸಾಧ್ಯ ಆಗೋದು. ನಿಮ್ಮಂಥ ಹಲವಾರು ಅನುಭವಿಗಳು, ಒಡನಾಟಗಳು ಇದು. ಬನ್ನಿ ಡಾಕ್ಟರ್ ಹತ್ರ ಬನ್ನಿ, ಬೇಗ ಬೇಗ ಬರ್ತಾರೆ ನೋಡ್ರಪ್ಪ. ಇಲ್ಲಿ ಬನ್ನಿ ಅಣ್ಣ, ಅಲ್ಲಿ ಕುತ್ಕೊಳ್ಳಿ. ಸೊ ಇದು ಇವತ್ತಿನ ನಮ್ಮ ಕ್ಯಾಂಪು.
ಸೊ ಬೆಳಗ್ಗೆಯಿಂದನೂ ಕೂಡ ನಡೀತಾ ಇದೆ. ಇನಾಗ್ರೇಷನ್ ಆಯ್ತು. ಅಲ್ಲಿ ಕೂತ್ಕೊಳ್ಳಪ್ಪ, ಇಲ್ಲಿ ಬನ್ನಿ ಪುಟ್ಟಿ. ಬೆಳಗ್ಗೆಯಿಂದನೂ ಕೂಡ ನಡೀತಾ ಇದೆ. ಇನಾಗ್ರೇಷನ್ ಆಯಿತು. ಶಿಕ್ಷಣ ಇಲಾಖೆ ಹಲವಾರು ಅಧಿಕಾರಿಗಳು ಬಂದ, ಗಾಯತ್ರಿ ಮೇಡಮ್ ಬಂದಿದ್ದಾರೆ. ಹಾಯ್ ಮೇಡಮ್, ನಮಸ್ತೆ. ಟಿಫನ್ ಆಯ್ತಾ ಮೇಡಮ್? ಮಧ್ಯಾಹ್ನ ಆಗ್ತಾ ಬಂತು, ಕೆಲಸ ಎಲ್ಲ ಮುಗೀತಾ? ಸೌಜನ್ಯ ಅಕ್ಕ, ನಿಮಗೆ ದೇವರು ಸಕಲ ಸೌಭಾಗ್ಯ ಕರುಣಿಸಲಿ. ಸೌಜನ್ಯ ಮೇಡಮ್, ನಮ್ಮ ನಿರೋಣಿ ಅಂತೇಳಿ ಒಬ್ರು ಅಣ್ಣ ಇದ್ದಾರೆ, ಹಿರಿಯರು ಉತ್ತರ ಕರ್ನಾಟಕ. ನಿಮಗೆ ದೇವರು ಅಕ್ಕನ್ ಮಾತಾಡಿಸಿ, ಹಾಗೆ ಡಾಕ್ಟರ್ ಅವರಿಗೂ ಮಾತಾಡಿಸಿ ನೀವು ಕೇಳ್ತಾ ಹೋಗಿ. ಹಾಂ ಓಕೆ ಅಣ್ಣ, ಓಕೆ, ಖಂಡಿತ. ಸೌಜನ್ಯ ಅಕ್ಕಗೆ ದೇವರು ನಿಮಗೆ ಸಕಲ ಸೌಭಾಗ್ಯ ಕರುಣಿಸಲಿ ಹೇಳ್ತಾ ಇದ್ದಾರೆ. Thank you ಅಣ್ಣ, thank you. ನಾನು ಮಾತಾಡಿಸ್ತೀನಿ ಅಣ್ಣ. ಮೇಡಮ್, ನಮ್ಮ ಹಿರಿಯರೊಬ್ಬರು ಈ ಕ್ಯಾಂಪ್ ಕುರಿತು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತೇಳಿ ಕೇಳ್ತಾರೆ. ಮೇಡಮ್, ಇವತ್ತು ಈ ಕ್ಯಾಂಪ್ ಕುರಿತು ನಿಮ್ಮ ಅಭಿಪ್ರಾಯ ಹೇಳಿ ಅಂತ ನಮ್ಮ ಹಿರಿಯರೊಬ್ಬರು ಉತ್ತರ ಕರ್ನಾಟಕದಿಂದ ಕೇಳ್ತಿದ್ದಾರೆ.
ಇಲ್ಲ, ನಾವು ತುಂಬಾ ಗೌರ್ಮೆಂಟ್ ಸ್ಕೂಲ್ಗಳಲ್ಲೆಲ್ಲ ಕ್ಯಾಂಪ್ ಮಾಡ್ತಿರ್ತೀವಿ, private school, government school.
ಈ ಕ್ಯಾಂಪ್ ಬಗ್ಗೆ ಒಂದಷ್ಟು ಮಾಹಿತಿಗಳು.
But ಇದು ಮಾದರಿ ಶಾಲೆ ನೋಡಿ ಭಾರಿ ಖುಷಿ ಆಯ್ತು. ತುಂಬಾ ಟೆಕ್ನಿಕಲಿ ಅಲ್ಲಿ ಇರೋದು ಸ್ಕೂಲು ಎಲ್ಲ ಫುಲ್ ತುಂಬಾ ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಸ್ಟ್ರೆಂತ್ ಚೆನ್ನಾಗಿದೆ. ಗೌರ್ಮೆಂಟ್ ಸ್ಕೂಲಲ್ಲಿ ಸ್ಟ್ರೆಂತೇ ಕಮ್ಮಿ ಇದೆ ಈ ನಡುವೆ, ಅದು ನಿಮ್ಗೆ ಎಲ್ರಿಗೂ ಗೊತ್ತು. ಬಟ್ ಇಲ್ಲಿ ಸ್ಟ್ರೆಂತ್ ಜೊತೆಗೆ ಎಷ್ಟು ಚೆನ್ನಾಗಿದೆ ಸ್ಕೂಲ್ ಎನ್ವೈರನ್ಮೆಂಟ್ ಅಂದ್ರೆ ಭಾರಿ ಖುಷಿ ಆಯ್ತು ನಿಮ್ಗೆಲ್ಲ.
ಖಾಸಗಿ ಶಾಲೆ ಮೀರಿಸೋ ಲೆವೆಲಲ್ಲಿ ಈ ಶಾಲೆ ಇದೆ.
ಹೌದು, ಎಲ್ಲಾ ಸ್ಕೂಲ್ಗಳು ಗೌರ್ಮೆಂಟ್ ಸ್ಕೂಲ್ಗಳು ಇದೇ ತರ ಆಗ್ಬಿಟ್ರೆ ಸೀರಿಯಸ್ಲಿ ಪ್ರೈವೇಟ್ ಸ್ಕೂಲ್ಗಳು ಬೇಕಾಗೇ ಇರಲ್ಲ ಮಕ್ಳಿಗೆ. ಇಲ್ಲೇನೋ ಒಂದ್ ಒಳ್ಳೆ ಎಜುಕೇಶನ್ ಸಿಗುತ್ತೆ, ಅದು ಭಾರಿ ಖುಷಿಯಾಗಿದೆ ಸರ್ ಇಲ್ಲಿ ಮಾಡ್ತಿರೋದು. Thank you so much.
camp ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಮೇಡಮ್.
ಇಲ್ಲ, ಕ್ಯಾಂಪ್ ಕೂಡ ತುಂಬಾ ಚೆನ್ನಾಗ್ ಆಗ್ತಿದೆ. ನಾವು ತುಂಬಾ ಸ್ಕೂಲ್ಸ್ ಅಲ್ಲಿ ಮಾಡ್ತಿರ್ತೀವಿ. ನಾವು ಐಡಿಯಾ ಮಂಡ್ಯ ಇಂದ, ಮಂಡ್ಯ ಬ್ರಾಂಚ್ ಐಡಿಯಾ ಇಂದ ಮಾಡ್ತಿರೋದು. ತುಂಬಾ ಸ್ಕೂಲಲ್ಲಿ ಮಾಡ್ತಿರ್ತೀವಿ. ಇಲ್ಲಿ ಕ್ಯಾಂಪು ತುಂಬಾ ಚೆನ್ನಾಗಿ ರೆಸ್ಪಾನ್ಸಿಬಿಲಿಟಿ ಸಿಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ, ಪೇರೆಂಟ್ಸ್ ಕೂಡ ಬರ್ತಿದ್ದಾರೆ ತೋರ್ಸಕ್ಕೆ. ತುಂಬಾ ಖುಷಿ ಆಗ್ತಿದೆ sir. Thank you.
Thank you madam, thank you. ಹಾಂ, ಈಗ ಅಣ್ಣ ಡಾಕ್ಟರ್ ರವಿ ಅಂತ ಹೇಳಿದ್ದಾರೆ, ಇವ್ರನ್ನ ನಿಮ್ಮ ಕೋರಿಕೆ ಮೇರೆಗೆ ಮಾತಾಡಿಸ್ತೀನಿ ಸರ್. ಇವರು ಒಬ್ಬರು ನಿಡೋಣಿ ಅಣ್ಣ ಅಂತೇಳಿ ನನಗೆ ಯೂಟ್ಯೂಬ್, ಇವರು ಕೂಡ ಒಂದು ಯೂಟ್ಯೂಬರು, ಬಟ್ ತುಂಬ ಅನುಭವಿವಂತರು, ಉತ್ತರ ಕರ್ನಾಟಕದವರು.
ಹ್ಮ್ ಹ್ಮ್ ಎಲ್ಲಿ ಉತ್ತರ ಕರ್ನಾಟಕದಲ್ಲಿ?
ಡಾಕ್ಟರ್ ಹತ್ರ ಒಂದಷ್ಟು ಮಾತಾಡಿಸಿ ಅಂತಿದ್ದಾರೆ. ಉತ್ತರ ಕ ಅಣ್ಣ ನಿಡೋಣಿ ಅನ್ನುವಂಥ ಒಂದು ಪ್ಲೇಸಲ್ಲಿ ಇವ್ರದ್ದು ಪ್ಲೇಸ್. ಅಣ್ಣ, ನಿಮ್ಮ ಪರಿಚಯನ ಒಂಚೂರು ತಿಳಿಸಿ ಅಣ್ಣ ನನಗೆ ದಯವಿಟ್ಟು.
ನಿಡೋಣಿ. ಈಗ ಕೊಡಿ ಇಲ್ಲಿ.
ಡಾಕ್ಟ್ರು ಮಾತಾಡ್ತಾರೆ ಸರ್. ನಿಮಗೆ ಬ್ಯಾಕ್ ಕ್ಯಾಮ್ರಾ ಹಾಕಿದ್ದೀನಿ, ಮಾತಾಡಿ ಸರ್.
ಹೌದಾ? ಆ ನಾನು ನೋಡ್ಬೇಕಲ್ಲ ಅವ್ರಿಗೆ.
ಅವ್ರು ಕಾಣಿಸಲ್ಲ ಸರ್, ಇಲ್ಲಿ ಈ ವಿಡಿಯೋ ಕಾಲ್ ಥರ ಅಲ್ಲ, ಜಸ್ಟ್ ಲೈವ್ ಸರ್, ಮೆಸೇಜ್ಗಳು ಬರುತ್ತೆ.
ಕಾಣಿಸಲ್ಲ. ಓಕೆ ಓಕೆ ಓಕೆ. ಹಾಂ, ಏನು ಏನಂದ್ ಏನು ಕೇಳ್ತಾ ಇದ್ದಾರೆ?
ಅವರು ಡಾಕ್ಟರ್ ಹತ್ರ ಮಾತಾಡಿಸಿ ಕ್ಯಾಂಪ್ ಕುರಿತು ಅಂತ ಹೇಳ್ತಿದ್ದಾರೆ ಅಣ್ಣ.
ಎಸ್ ಎಸ್, ಸ್ಪೀಕರ್ ಆನ್ ಮಾಡಿ.
ಸ್ಪೀಕರ್ ಬರಲ್ಲ ಸರ್, ಇದು ಕೇಳಿಸುತ್ತೆ ಅವರಿಗೆ.
ಹೌದಾ? ಅಲ್ಲ, ನಾನೇ ಕೇಳಿಸ್ಬೇಕಲ್ಲ.
ನೀವು ಮಾತಾಡ್ತಾ ಹೋಗಿ.
ಇದು live,
live program Sir,
okay.
just ನೀವು ನೋಡೋದು ಅವ್ರು ಕೇಳಿಸ್ಕೊತಾ ಇರ್ತಾರೆ ಅಷ್ಟೇ.
YouTube ನಮ್ಮದು ಚಾನಲಲ್ಲಿ.
ನಾವೊಂದು ಉದ್ದೇಶ ಇಲ್ಲಿ ಕ್ಯಾಂಪ್ ಮಾಡಿರೋದು ರೂರಲ್ ಏರಿಯಾ ಒಂದು, ಎಷ್ಟೋ ಜನಕ್ಕೆ ಅಫೋರ್ಡಬಿಲಿಟಿ ಇರಲ್ಲ, ಅವೇರ್ನೆಸ್ ಇರೋದಿಲ್ಲ. ಅವೇರ್ನೆಸ್ ಕೊಡೋಕೆ ಬಂದಿದ್ದೀವಿ. ನಮ್ಗೆ ಈ ಸ್ಕೂಲ್ ನೋಡಿ ತುಂಬ ಖುಷಿ ಆಯಿತು. ಸ್ಮಾರ್ಟ್ ಕ್ಲಾಸಸ್ ಇದೆ, ಡಿಜಿಟಲ್ ಎಕ್ವಿಪ್ಮೆಂಟ್ಸ್ ಇದೆ, ಟ್ಯಾಬ್ ಯೂಸ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ನಾವು ಈ ಸ್ಕೂಲ್ ಬಿಡಲ್ಲ, ಪ್ರತಿ ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಬರ್ತೀವಿ. ಬಂದ್ಬಿಟ್ಟು ನಾವು
ಮಾತಾಡಿ ಸರ್, ಕೇಳಿಸುತ್ತೆ.
ಕೊಡ್ತೀವಿ. ಮತ್ತೆ ಬಂದು ಇನ್ನೊಂದ್ಸಲಿ ಬಂದು ಎಲ್ಲರಿಗೂ ಯಾವಾಗ ಇವತ್ತು ಸ್ಕ್ರೀನಿಂಗ್ ಆಗಿದೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಪ್ಲಾನಿಂಗ್ ನಾವು ಮಾಡ್ತೀವಿ.
ಸೊ ಈಗ ಅಣ್ಣ, ಫಸ್ಟ್ ಏಡ್ ಟ್ರೀಟ್ಮೆಂಟ್ಗಳು ನಡೀತಿದೆ. ಮುಂದುವರೆದು ಟ್ರೀಟ್ಮೆಂಟು ಅಲ್ಲಿ ರಿಮೂವ್ ಮಾಡೋದಿರಲಿ, ಮತ್ತೆ ಇವ್ರಿಗೆ ಫಿಲ್ ಮಾಡೋದು ಈ ಥರದವಿದ್ರೆ ಮತ್ತೆ ಇನ್ನೂ ಒಂದು ಹಂತದ್ದು ತರಬೇತಿ ಇವ್ರಿಗೆ ಸಾರಿ ಮುಂದುವರೆದಂಥ ಕೋರ್ಸಲ್ಲಿ ಟ್ರೀಟ್ಮೆಂಟ್ ಬಂದು ಇನ್ನು ಒನ್ ಮಂತು ಅಥವಾ ಟೂ ಮಂತ್ ಬಿಟ್ಟು ಮತ್ತೆ ಇದೇ ಸಾಲಿನಲ್ಲಿ ಆಗುತ್ತೆ.
ಹೌದು, ತಿರ್ಗಾ ಬಂದು ಮತ್ತೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಸೊ ಐಡಿಯಲ್ ಸಪೋರ್ಟಿನಲ್ಲಿ
ಯಾರ್ಯಾರಿಗೆ ಅವಶ್ಯಕತೆ ಏನ ಯಾರ್ಯಾರಿಗಿದೆ ನೋಡ್ಕೊಂಡಿದ್ದು ಅವ್ರಿಗೆಲ್ಲ ನಾವು ಸ್ಲಿಪ್ ಕೊಟ್ಟಿದ್ದೀವಿ. ಆ ಸ್ಲಿಪ್ ಇಟ್ಕೊಂಡು ಬಂದು ಮತ್ತೆ ನೀವು ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೋಬೋದು.
ಹಾಂ ಸರ್, ಇವರು ನಿಡೋಣಿ ಅಣ್ಣ ಹೇಳ್ತಿದ್ದಾರೆ. ನೀವು ಯಾವ ಊರು ಕೇಳೋರಲ್ಲ, ವಿಜಯಪುರ ಜಿಲ್ಲೆಯ ನಿಡೋಣಿ ಗ್ರಾಮ ಇವರು.
ನಿಡೋಣಿ ಗ್ರಾಮ, ವಿಜಯಪುರ ಜಿಲ್ಲೆ ಯಾವ ತಾಲೂಕು?
ಹಾಂ, ಇವರು ಯೂಟ್ಯೂಬರು. ಅಣ್ಣ, ಯಾವ ತಾಲೂಕು ಕೇಳ್ತಿದ್ದಾರೆ? ನಿಡೋ ನಿಡೋಣಿ ಎನ್ನುವಂಥ ಗ್ರಾಮನೇ ಇದು, ತಾಲೂಕು ಯಾವುದು ಗೊತ್ತಿಲ್ಲ. ಅಣ್ಣ, ನಿಮ್ಮ ತಾಲೂಕು ಹೇಳಿ ಅಣ್ಣ, ಸಾಧ್ಯ ಆದರೆ. ನಮ್ಮ ಈ ಸೇವೆಗೆ ಕೋಟಿ ನಮಸ್ಕಾರಗಳು ಸರ ನಿಮ್ಗೆ ಹೇಳ್ತಿದ್ದಾರೆ. ಇನ್ನಷ್ಟು ಉನ್ನತ ಹುದ್ದೆ ನಿಮ್ಮ ಸೇವೆ ಜಗತ್ತಿನಲ್ಲಿ ಮೊಳಗಲಿ.
ಇನ್ನೊಂದು ವಿಷಯ ಇದೆ, ನಾನು ನಿಮ್ಮ ಉತ್ತರ ಕರ್ನಾಟಕದಲ್ಲೇ ಓದಿದ್ದು. ನಂದು ಬೆಳಗಾವಿಯಿಂದ ಗ್ರಾಜುಯೇಷನ್ ಆಗಿರೋದು, ಧಾರವಾಡದಿಂದ ಧಾರವಾಡದಿಂದ ಪೋಸ್ಟ್ ಗ್ರಾಜುಯೇಷನ್ ಆಗಿರೋದು.
ಓ ಅಣ್ಣ, ಬೆಳಗಾವಿನಲ್ಲಿ ಎಜುಕೇಶನ್ ಆಗಿರೋದಂತೆ.
ನಂದೆಲ್ಲ ವಿದ್ಯಾಭ್ಯಾಸ ನಿಮ್ಮ ಉತ್ತರ ಕನ್ನಡದಲ್ಲೇ ಆಗಿರೋದು,
ಆ ಡಾಕ್ಟರ್ ರವಿ ಸರ್ದು ಎಜುಕೇಶನ್ ಬಂದು ಉತ್ತರ ಕರ್ನಾಟಕದಲ್ಲೇ ಬೆಳಗಾಂ ಡಿಸ್ಟಿಕಲ್ಲಿ ಆಗಿರೋದಂತೆ ಅಣ್ಣ.
ಧಾರವಾಡ ಮತ್ತೆ ಬೆಳಗಾವಿ.
ನೋಡಿ, ಉತ್ತರ ಕರ್ನಾಟಕ ಅಂದರೆ ನಿಮ್ ಡೀಟೇಲ್ ಕೇಳ್ತಿದ್ದಾರೆ. ಆ, ಬಬಲೇಶ್ವರ ತಾಲೂಕದಿಂದ ಏಳು ಕಿಲೋಮೀಟರ್ ದೂರ ಇದೆಯಂತೆ ನಿಡೋಣಿ.
ಆ ಬಬಲೇಶ್ವರ ಎಂ ಬಿ ಪಾಟೀಲ್ ಅವರ ಕ್ಷೇತ್ರ.
ಆ ಎಂ ಬಿ ಪಾಟೀಲ್ ಅವ್ರ ಊರ ಅಂತ ಕೇಳ್ತಿದ್ದಾರೆ ಆ ಕಡೆ. ಹಾಂ ಹೌದು, ಗೊತ್ತಿವ್ರಿಗೆ. ಹಾಂ, thank you thank you sir, thank you. ಹಾಂ ಮೇಡಮ್, ರೇಖಾ ಮೇಡಮ್, ನಮ್ಮದು ಯೂಟ್ಯೂಬ್ ಲೈವ್ ಹಾಕಿದ್ದೀವಿ, ಬನ್ನಿ. ನಮ್ಮ ಇವ್ರು ಕೇಳ್ತಿದ್ದಾರೆ ಒಬ್ಬರು ನಿಡೋಣಿ ಅಣ್ಣ ಅಂತೇಳಿ ಯೂಟ್ಯೂಬರ್ ಅವರು, ತುಂಬ ಅನುಭವಿಗಳು. ಸೊ ಶಾಲೆಯಲ್ಲಿ ಒಂದು ಟೀಚರ್ಸ್ ಮಾತಾಡಿಸಿ, ಪೇರೆಂಟ್ಸ್ ಮಾತಾಡಿಸಿ, ಇದು ಹೇಗಿದೆ ಕ್ಯಾಂಪು ಅಂತೇಳಿ ಹೇಳಿ ಮೇಡಮ್. ನಾವು ನಿಮ್ಮ ಹೆಸರು
ಆ, ನಮಸ್ಕಾರ ನಮಸ್ಕಾರ ನನ್ನ ಹೆಸರು ರೇಖಾ ಅಂತೇಳಿ ಈ ಒಂದು ಕೊಡಂಬಳ್ಳಿ ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಭಾಷಾ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಆ, ತಪಾಸಣಾ ಶಿಬಿರ ಏನಿದೆ, ಇದು ಆರ್ಗನೈಸ್ ಆಗ್ಲಿಕ್ಕೆ ಪ್ರಮುಖ ಕಾರಣಕರ್ತರು ಶ್ರೀಮತಿ ರಾಣಿ ಚಂದ್ರಶೇಖರ್ ಅವರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹಿಂದೆ ಮುಂದೆ ಯೋಚನೆ ಮಾಡದೆ ನನ್ನ ಸಪೋರ್ಟ್ ಮಾಡಿ ಈ ಒಂದು ದಿನ ಯಶಸ್ವಿಯಾಗಿ ಈ ಒಂದು ಆ, ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಶಾಲೆ ತುಂಬಾ ವಿಶೇಷ, ಪಿ ಎಂ ಶ್ರೀ ಸರ್ಕಾರಿ ಮಾದರಿ ಶಾಲೆ ಅಂತೇಳಿ. ಯಾಕೆ ಅಂತಂದ್ರೆ ಇಡೀ ಇಂಡಿಯಾದಲ್ಲಿ ಒಂದು ಫಸ್ಟ್ ಸ್ಟೇಜ್ ಅಲ್ಲಿ ನಾಲ್ಕು ಶಾಲೆಗಳು ಮಾತ್ರ ಆಯ್ಕೆಯಾಗಿದ್ದು, ಅದರಲ್ಲಿ ನಮ್ದು ಒಂದು ಶಾಲೆ. ಯಾವುದೇ ಒಂದು ಸೌಲಭ್ಯಗಳು ಈ ಒಂದು ಮಕ್ಕಳಿಗೆ ವಂಚಿತ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಸಾಕಷ್ಟು ಎಲ್ಲದಕ್ಕೂ ಅನುದಾನಗಳು ಬರ್ತಾ ಇದೆ. ಆ ಒಂದು ಅನುದಾನದ ಅಡಿಯಲ್ಲಿ ಈ ಒಂದು ದಂತ ಚಿಕಿತ್ಸಾ ತಪಾಸಣಾ ಶಿಬಿರವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಸಹ
ಮಾತಾಡಿ ಮಾತಾಡಿ ಮೇಡಮ್, ನಾನು ಇಲ್ಲಿ ಮಾಡ್ತೀನಿ.
ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಕೂಡ ಸಿಗ್ತಾ ಇದೆ. ಆ ಮಕ್ಕಳಿಗೆ ಯಾವ ಒಂದು ಕ್ಷೇತ್ರದಲ್ಲೂ ಹಿನ್ನಡೆಯಬಾರದು, ಆ ಒಂದು ನಿಟ್ಟಿನಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾದಂತ ಎಲ್ಲ ಒಂದು ಆ, ಸೌಲಭ್ಯಗಳನ್ನ
ದೊರಕಿಸುವಂತ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಮತ್ತೆ ನಮ್ಮ ಮುಖ್ಯ ಶಿಕ್ಷಕರು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ನಾನು ಮಾತು.
ಹಾಂ ಮೇಡಮ್, ನಿಮಗೆ ನಮ್ಮ ನಿಡೋಣಿ ಅಣ್ಣ ಹೇಳ್ತಿದ್ದಾರೆ, ರೇಖಾ ಅಕ್ಕ ಅವರ ಕುಟುಂಬದ ಎಲ್ಲರಿಗೂ ಸುಖ, ಆಯಸ್ಸು, ಕೀರ್ತಿ ಲಭಿಸಲಿ, ಮಕ್ಕಳ ಸೇವೆಗೆ ನಿಮಗೆ ದೊಡ್ಡ ಯಶಸ್ಸು ಸಿಗಲಿ ಅಂತ ಹೇಳ್ತಿದ್ದಾರೆ. ರೇಖಾ ಅಕ್ಕನಿಗೆ ಕೋಟಿ ನಮಸ್ಕಾರಗಳು ಅಂತ ಹೇಳಿದ್ದಾರೆ. Thank you ಅಣ್ಣ. ಅವ್ರು ಕಿರಿಯರಿದ್ದಾರೆ, ದಯವಿಟ್ಟು ನೀವು ನಮಸ್ಕಾರ ಹೇಳ್ಬೇಡಿ, ಆರೈಸಿ ಅಣ್ಣ ಸಾಕು. ರೇಖಾ ಅವರು ನನಗೆ ತುಂಬ ವರ್ಷಗಳಿಂದ ಗೊತ್ತಿರುವಂಥ ಸ್ನೇಹಿತರು. ಬಟ್ ಒಂದು ಖಾಸಗಿ ಶಾಲೆನ ಕೆಲಸ ಮಾಡ್ತಾಯಿದ್ರು. ಇವತ್ತು ಒಂದು ಉನ್ನತವಾದಂಥ ಶಾಲೆಯಲ್ಲಿ ಅವರು ಶಿಕ್ಷಕಿಯಾಗಿ ಆಯ್ಕೆಯಾಗಿ ಸರ್ಕಾರದ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದಾರೆ. ಶಾಲೆ ಕೂಡ ಇಲ್ಲಿ ವಾತಾವರಣ, ಕ್ಯಾಂಪಸ್ ತುಂಬ ಯಾವುದೇ ಒಂದು ಸರ್ಕಾರಿ ಶಾಲೆಗಳಿಗೂ ಕಡಿಮೆ ಇಲ್ಲ, ಆ ರೀತಿ ಇರುವಂಥದ್ದಣ್ಣ. ತುಂಬ ಖುಷಿ ಆಯಿತು ನನಗಂತೂ. ಈ ಶಾಲೆ ಹೇಗಿರುತ್ತೋ ಏನೋ ಕ್ಯಾಂಪ್ ಅನ್ಕಂಡೆ, ತುಂಬ ಚೆನ್ನಾಗಿ ಆಗ್ತಾ ಇದೆ ಅಣ್ಣ. Thank you, thank you ಅಣ್ಣ, thank you, thank you madam, thank you. ಮಕ್ಳು ಯಾರು ಮಾತಾಡ್ತೀರಾ ಕ್ಯಾಂಪ್ ಹೇಗಿದೆ ಏನು ಅಂತ? ಬನ್ನಿ, ಯಾರು ಮಾತಾಡ್ತೀರಾ? ಯಾರು ಮಾತಾಡ್ತೀರಾ ಕ್ಯಾಂಪ್ ಕುರಿತು? ಮಾತಾಡಿ, ಕ್ಯಾಂಪ್ ಹೇಗಿದೆ ಏನು ಅಂತ ಮಾತಾಡಿ. ಹೇಳಪ್ಪ, ಈ ಕ್ಯಾಂಪ್ ಹೇಗಿದೆ ಏನು ಮಾತಾಡು, ಮಾತಾಡು ಅಣ್ಣ. ಈಗ ನಮ್ಮ ವಿದ್ಯಾರ್ಥಿನಿ ಒಬ್ರು ಕ್ಯಾಂಪ್ ಕುರಿತು ಒಂದಷ್ಟು ಮಾಹಿತಿಗಳನ್ನ ಮಾತಾಡ್ತಾರೆ.
ನನ್ನ ಹೆಸರು ವರ್ಷ. ನಾನು ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ಈ ದಿನದಂದು ನಮ್ಮ ಶಾಲೆಯಲ್ಲಿ ಅ, ದಂತ ದಂತ ಚಿಕಿತ್ಸಾ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ.
ನಿಂತ್ಕೊಳ್ಳಿ
ಈ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ದಂತ ಹಲ್ಲಿನ ಸಮಸ್ಯೆ ಇದ್ದರೆ ಎಲ್ಲ ಚೆಕಪ್ ಮಾಡ್ಕೋಬಹುದು ಹಾಗೂ ಆ, ಶಿಕ್- ಶಿಕ್ಷಕರಿಗೂ ಮತ್ತು ಪೋಷಕರು ಸಹ ತೊಂದರೆ ಇದ್ರೆ ಬಂದು ಚೆಕಪ್ ಮಾಡಿಸ್ಕೋಬಹುದು.
ಮೇಡಮ್. ಹೇಗನ್ನಿಸ್ತು ಈ ಕ್ಯಾಂಪ್ ನಿಮ್ಗೆ? ಹೇಗನ್ನಿಸ್ತು? ಬೇಕಿತ್ತ, ಅಗತ್ಯ ಇತ್ತಾ ಇಲ್ಲಿ?
ತುಂಬಾ ಚೆನ್ನಾಗಿ ಇತ್ತು. ಯಾಕಂದ್ರೆ ಎಲ್ಲ ಮಕ್ಳುಗಳಿಗೆ ಉಳ್ಕಲ್ಲು ಮತ್ತೆ ಬೇರೆ ಬೇರೆ ತರ ಅಲ್ಲಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ, ಇಲ್ಲೆಲ್ಲ ಸಮಸ್ಯೆ ಇದ್ರೆ ಎಲ್ಲ ತೋರ್ಸುದು, ಎಲ್ಲ ಕರೆಕ್ಟ್ ಮಾಡಿದ್ರು. ಅದರಿಂದಾಗಿ ಮಕ್ಳಿಗೆಲ್ಲ ತುಂಬಾನೇ ಚೆನ್ನಾಗಿ ಉಪಯೋಗ ಆಯ್ತು. ಅದಕ್ಕೆ ಇದು ತುಂಬಾ ಚೆನ್ನಾಗಿತ್ತು.
ಅಲ್ಲೂ ಮುಖ್ಯನಾ ನಿಮ್ಗಲ್ವಾ?
ಮುಖ್ಯ.
ಅಲ್ಲಿ ಯಾಕೆ ಮುಖ್ಯ ನಿಮ್ಗೆ?
ಯಾಕಂದ್ರೆ ನಮ್ಗೆ ಆಹಾರ ತಿನ್ಬೇಕಾದ್ರೆ ಹಲ್ಲು ತುಂಬಾನೇ ಸಹಾಯ ಮಾಡುತ್ತೆ. ಯಾಕಂದ್ರೆ ಹಲ್ಲು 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 ಆಹಾರವನ್ನು ತುಂಬಾ ಅಗಿದು ಎಲ್ಲ ಮಾಡಿ ನಮ್ಮ ಆ
ಅಗಿಯೋದಕ್ಕೆ ಸಹಕಾರಿ, ಮತ್ತೆ ರು ನಿಮ್ಮ ಮುಖ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಹಲ್ಲು ಮುಖ್ಯ.
ಹಲ್ಲುಗಳು ಬೇಕು.
ಜ್ಞಾನೇಂದ್ರಿಯಗಳಿಗೆ ನಿಮ್ಗೆ ಆ, ಇದು ಏನು ನರಗಳು ಲಿಂಕ್ ಆಗಿರುತ್ತೆ ಅಲ್ವಾ? ಪಂಚೇಂದ್ರಿಯಗಳಿಗೆ ನಿಮ್ಗೆ ಲಿಂಕ್ ಆಗಿರುತ್ತೆ. ಹಾ, ಮತ್ತೆ ಖುಷಿ ಆಯ್ತಾ ಇವತ್ತಿನ ಕ್ಯಾಂಪು?
ತುಂಬಾ ಚೆನ್ನಾಗಿತ್ತು ಮತ್ತೆ ಎಲ್ಲರಿಗೂ ಖುಷಿ ಆಯ್ತು.
Thank you, thank ಅಣ್ಣ. ಇದು ನಮ್ಮ ವಿದ್ಯಾರ್ಥಿನಿ ಒಬ್ಬರ ನುಡಿಗಳು. ಸೊ ಇದು ನಮ್ಮ ಒಂದು ಸಣ್ಣ ಪ್ರಯತ್ನ ಅಣ್ಣ. ಫಸ್ಟ್ ಟೈಮ್ ನಾವು ರಾಮನಗರದಲ್ಲಿ ಆಫೀಸ್ ಮಾಡಿದಾಗ ಇದು ಅವಕಾಶ ಬಂತು. ಸೊ ಮಾಡೋಣ ಅಂತೇಳಿ ಮಾಡಿದ್ವಿ. ಆದರೆ ನಿನ್ನೆ ದಿಢೀರ್ ಅಂತೇಳಿ ಬರ್ಬೇಕಾದ ಡಾಕ್ಟ್ರು ಕೈ ಕೊಟ್ಟಾಗ, ಅಂದರೆ ಅವರೇನೋ ಒಂದು ಡೆತ್ ಕಾರ್ಯಕ್ರಮ ಆಗಿ ಕೈ ಕೊಟ್ಟಾಗ ನಾವೇನು ಮಾಡಿದ್ವಿ, ಸಡನ್ಲಿ ಸಡನ್ಲಿ ಎಷ್ಟು ರಾತ್ರಿ ಹನ್ನೆರಡು ಗಂಟೆ ತನಕನೂ ಕೂಡ ನಾವು ಹರಸಾಹಸ ಮಾಡಿದ್ದೀವಿ ಡಾಕ್ಟ್ರುಗಳನ್ನ ಹುಡ್ಕೋದಕ್ಕೆ.
ಇದು ಮಾಡೋದಕ್ಕೆ. ಅಂತೂ ಇಂತೂ ಕೊನೆಗೆ ಡಾಕ್ಟರ್ ತಂಡ ಸಿಕ್ತು. ಎಲ್ಲರೂ ಹೇಳ್ತಾರೆ ಇಷ್ಟೊಂದು ಕೂಲಾಗಿದ್ದೀರಾ, ಕ್ಯಾಂಪು ಕ್ಯಾನ್ಸಲ್ ಆಗ್ತಾ ಇದೆ ಆದರೂ ಕೂಲಾಗಿದ್ದೀರಾ ಅಂತ. ನಾನು ಎಲ್ರಿಗೂ ಹೇಳ್ತೇನೆ, ನನ್ನ ಬಗ್ಗೆ ನನ್ನ ಕಾನ್ಫಿಡೆನ್ಸ್ ಇದೆ, ಹಾಗೆ ನಾನು ಮಾಡೋ ಕೆಲಸದಲ್ಲಿ ನನಗೆ ಕಾನ್ಫಿಡೆನ್ಸ್ ಇದೆ. ಖಂಡಿತ ಈ ಕಾರ್ಯಕ್ರಮ ಹಾಗೇ ಆಗುತ್ತೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ ಅಂತೇಳಿ. ಹಾಗೆ ಅಧಿಕೃತವಾಗಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ನಮ್ಮ ಸಂಸ್ಥೆ ಮತ್ತೆ ಶಾಲಾ ಸಿಬ್ಬಂದಿ ವರ್ಗದವರು ಸಮ್ಮುಖದಲ್ಲಿ ಇವತ್ತು ಡೆಂಟಲ್ ಕ್ಯಾಂಪು ಉದ್ಘಾಟನೆ ಆಯಿತು ದೀಪ ಬೆಳಗುವ ಮೂಲಕ. ಸೊ ಕ್ಯಾಂಪ್ ಪ್ರಾರಂಭ ಆಗಿ ಆಗಲೇ ಈಗಾಗಲೇ ಒಂದೂವರೆ ತಾಸಾಗಿದೆ ಅಣ್ಣ. ಸುಮ್ಮನೆ ಹಾಗೆ ಒಂದ್ಸರಿ ನಮ್ಮ ವೀಕ್ಷಕರಿಗೆಲ್ಲ ನಾವು ಮಾಡೋ ಕೆಲಸ ಹೇಗಿರುತ್ತೆ ಅಂತೇಳಿ ತೋರ್ಸೋಣ ಅಂತೇಳಿ ಈ ಲೈವ್ನ ಬಂದಂಥದ್ದು. ಸೊ ನಿಮ್ಮೆಲ್ಲರ ಆರೈಕೆ, ಆಶೀರ್ವಾದ, ಪ್ರೋತ್ಸಾಹ ಸದಾ ನಮ್ಮ ಸಂಸ್ಥೆಗೆ ಮತ್ತೆ ನನಗೆ ನಿರಂತರವಾಗಿರಲಿ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ಲೈವ್ ಕನೆಕ್ಟ್ ಆದಂಥ ಪ್ರತಿಯೊಬ್ಬರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. Thank you so much all of you. Thank you, thank you Sandhya madam, thank you. Sorry Soumya ಮೇಡಮ್ಗೆ thank you. ದುಡ್ಡು ಸು ಸುಲಿಯುವ ಜನರ ಮಧ್ಯದಲ್ಲಿ ಎಂಬ ಅಪವಾದ ಅಳಿಸಿದ್ದೀರಿ, thank you sir. ನಮ್ಮ ನಿಡೋಣಿ ಅಣ್ಣವ್ರು ಹೇಳ್ತಿದ್ದಾರೆ ಡಾಕ್ಟ್ರುಗಳು ದುಡ್ಡು ಸುಲಿತಾರೆ ಅಂತ ಹೇಳ್ತಾರೆ, ಬಟ್ ನೀವು ಆ ಅಪವಾದನ ಇವತ್ತು ಅಳಸಾಕಿದ್ದೀರಾ ಅಂತ ಹೇಳ್ತಾ ಇದ್ದಾರೆ.
Thank you, thank you.
Thank you ಅಣ್ಣ, thank you. ಡಾಕ್ಟ್ರುಗಳಿಗೂ ಕೂಡ ನಿಮ್ಮ ಆರೈಕೆ ಇರಲಿ ಅಣ್ಣ. Thank you so much. Thank you, thank you Soumya madam, thank you. Soumya madam, ಚಾಲನೆ ನಿಮ್ಮದು ಚ ಇದು ಚಾನಲ್ ಇದ್ರೆ ಹೇಳಿ, ದಯವಿಟ್ಟು ನಿಮಗೆ ಬ್ಲೂ ಮಾಡ್ತೀವಿ ಮೇಡಮ್. ಬನ್ನಿ. ಹಾಗೆ ಪೇರೆಂಟ್ಸ್ ಅಲ್ಲ ನೀವು? ಹಾಂ, ದಯವಿಟ್ಟು ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ನೀವು ಈ ಕ್ಯಾಂಪ್ ಕುರಿತು ನಿಮ್ಗೆ ಏನು ಅನಿಸ್ತು ಏನಂತ ಒಂದೆರಡು ಮಾತು, ನೀವು ನಿಮ್ಗೆ ಹೆಂಗೆ ಮಾಹಿತಿ ಗೊತ್ತಾಯಿತು ಹೇಗೆ ಅಂತೇಳಿ ನಿಲ್ಸ್ಕ ಮಾತಾಡಿ, ಸ್ವಲ್ಪ ಜೋರಾಗಿ ಹೇಳಿ. ಸ್ಕೂಲಿಂದ ಮಾಹಿತಿ ಬಂತಾ? ಓಕೆ. ಈಗ ಬಂದ ಮನೆ ಇಲ್ಲಿಗೆ ಬರೋದಕ್ಕೆ ಮೊದಲೇ ಹೇಗೆ ಅನಿಸ್ತಿತ್ತು ನಿಮಗೆ? ಈಗ ಬಂದಾದ್ಮೇಲೆ ಏನು ಅನಿಸ್ತು?
ಹೆಂಗ್ ನೋಡ್ತಾರೆ ಏನೋ ಅಂತ ಅನ್ಸ್ತಿತ್ತು ಈಗ.
ಹೇಗೆ ಮಾಡ್ತಾರೋ ಹೇಗೆ ಅಂತಂದು ಈಗ ಏನು ಅನಿಸ್ತು?
ಪರವಾಗಿಲ್ಲ, ಚೆನ್ನಾಗಿ
ಚೆನ್ನಾಗಿಲ್ಲ ಅನಿಸ್ತಾ? ಖುಷಿ ಆಯ್ತಾ? ಇಂಥ ಬೇಗ ಸರ್ಕಾರಿ ಶಾಲೆಗಳಲ್ಲಿ ಕ್ಯಾಂಪ್ಗಳು ಅಗತ್ಯ ಇದೆಯಾ? ಅಗತ್ಯ ಇದೆ. ಸೊ ನಿಮ್ಮ ಮಗುಗೆ ಏನಾಗಿದೆ ಅಂತ ಹೇಳಿದ್ದಾರೆ ಡಾಕ್ಟ್ರು? ಉಳ್ಕಲಾಗಿದೆಯಾ? ರಿಮೂವ್ ಮಾಡಬೇಕಾ? ಸೊ ಎಲ್ಲಿಗೆ ಹೋಗಕ್ಕೆ ಹೇಳಿದ್ದಾರೆ?
ಸಿಮೆಂಟ್ ಹಾಕ್ಸಕ್ ಹೇಳ.
ಸಿಮೆಂಟ್ ಹಾಕ್ಸಕ್ಕೆ ಹೇಳಿದಾರಲ್ವಾ ನಿಮಗೆ, ಅದು ಫಿಲ್ ಮಾಡೋದು ಅಂತೇಳಿ. ನೆಕ್ಸ್ಟು ನಿಮಗೆ ಬೇಕು ಅಂದರೆ ಜೂನ್ಗೆ ಇದೇ ಸಾಲಿನಲ್ಲಿ ಇನ್ನೊಂದು ಟೀಮ್ ಬರುತ್ತೆ, ಒಂದು ಇಪ್ಪತ್ತು ಜನ ಡಾಕ್ಟ್ರು ಬರ್ತಾರೆ ರಾಜರಾಜೇಶ್ವರಿ ಡೆಂಟಲ್ ಅಸೋಸಿಯೇಷನಿಂದ, ಮತ್ತು ಈ ಟೀಮು ಬರ್ತಾರೆ. ಸೊ ಇಲ್ಲೇ ಕಿತ್ತೋದು ಇರುತ್ತೆ, ಇಲ್ಲೇ ಫಿಲ್ ಮಾಡೋದು ಇರುತ್ತೆ, ವೆಹಿಕಲ್ ಕೂಡ ಬರುತ್ತೆ. ಏನು ಒಂದು ಕ್ಲಿನಿಕಲ್ ಏನೆಲ್ಲ ಸೌಲಭ್ಯ ಇರುತ್ತೆ ಅದು ವೆಹಿಕಲ್ ಬರುತ್ತೆ. ಸೊ ನೀವು ಅವಾಗ ಬೇಕಿದ್ರೆ ಸಂಪರ್ಕ ಮಾಡ್ಬೋದು, ತುರ್ತಿದ್ರೆ ಈಗ ನೀವು ಹಾಕಿಸ್ಕೋಬೋದಮ್ಮ, ಆಗಾದ್ರೂ ಫ್ರೀ ಇರುತ್ತೆ ನಿಮಗೆ. ಓಕೆ ಪುಟ, ನಿನಗೇನು ಅನಿಸ್ತು ಕ್ಯಾಂಪ್? ಏನು ಅನಿಸ್ತು? ಉಳ್ಕಲ್ ಮಾಡ್ಕೊಬಿಟ್ಟಿದೆ ಯಾಕೆ? ಆ ಮಾಡು, ಅಲ್ಲಿ ತೋರಿಸು. ಹೌದಾ, ತೋರ್ಸು, ಆ ಮಾಡು ಜೋರಾಗಿ. ಮೇಲಾಗಿದೆಯಾ ನೋಡು, ಆಗ್ಲೇ ಕಿತ್ತಿಸಿದೀಯಾ ನೀನು, ಆಯ್ತಾ? ಚಾಕ್ಲೇಟ್ ಎಲ್ಲ ತಿನ್ನಬಾರ್ದು. ಹಾಂ, ಮತ್ತೆ ಫ್ರಿಜ್ ಇರೋದನ್ನ ನೇರ ತಗೊಂಡು ತಿನ್ನಬಾರ್ದು, ಇದೆಲ್ಲ ನೋಡ್ಕೋಬೇಕು. ಅಲ್ಲಿ ಚೆನ್ನಾಗಿ ಉಜ್ಜು. ಹಾಂ, ಖುಷಿ ಆಯ್ತಾ camp? Thank you, thank you ಅಣ್ಣ, thank you. ಇದು ನಮ್ಮ ಏನು ಪೇರೆಂಟ್ಸ್ಗಳಿಂದ ಅಭಿಪ್ರಾಯ ಬಂದಂಥದ್ದು. ಸೊ ಮತ್ತೆ ಸಿಗುವೆ ನಿಮ್ಮ ಸೇವೆಗೆ ಮುಂದೆ. Thank you ಅಣ್ಣ, thank you, thank you very much ಅಣ್ಣ, thank you. ಸಮಯ ಸಾಧನೆ ಸಿಸ್ಟರ್, ನಮ್ಮ ಸಿಸ್ಟರ್ ಇದ್ದಾರೆ ನಮ್ಮ ಕಡೆಯವ್ರು. Thank you ಅಣ್ಣ, thank you so much ಅಣ್ಣ. ಸೊ ಇವರು ಹೈಸ್ಕೂಲ್ ಮಕ್ಳುಗಳು ಕೂಡ ಬಂದಿದ್ದಾರೆ ಅಣ್ಣ. ಹೈಸ್ಕೂಲ್ ಮಕ್ಳಿಗೂ ಕೂಡ ಕ್ಯಾಂಪ್ ಕೊಡ್ ಕೂರ್ರಪ್ಪ ಅಲ್ಲಿ ಸಾಲಾಗಿ ನಿಂತ್ಕೊಳ್ಳಿ. ಮೇಡಮ್, ಹಲೋ ಮೇಡಮ್, ಈ ಕಡೆ ಬನ್ನಿ. ನಮ್ಮ ಸೌಜನ್ಯ ಮೇಡಮ್ ಉಂಡ ಪೇರೆಂಟ್ಸ್ಗಳಿಗೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಏ ಪುಟ್ಟಿ, ಪುಟ್ಟಿ ಬಾಪ್ಪ ಇಲ್ಲಿ. ಹಲೋ, ಹೈಸ್ಕೂಲ್ ಮಕ್ಳಿಗೆ ನಾಲ್ಕೈದು ಫೋಟೋ ತೆಗಿ ಪುಟ್ಟಿ. ನೋಡಿ ಈ ಕಡೆ ಬನ್ನಿ ಮಕ್ಕಳ, ಸೈಡಿಗೆ ಬನ್ನಿ, ಈ ಕಡೆ ಬನ್ನಿ. Thank you Nidoni ಅಣ್ಣ. ಹಾ ಇದೇ, ನಾನು ಕೂಡ ನಿಡೋಣಿ ಬ್ರದರ್ ಹತ್ತಿರದಲ್ಲೇ ಇದ್ದೇವೆ. ಓ ಹೌದಾ, ಓಕೆ ಓಕೆ, thank you. ನಾನು ಬ್ಲೂ ಮಾಡ್ತೀನಿ ಸಿಸ್ಟರ್ ನಿಮಗೆ, ಸಾರಿ. ಹಾಂ ಸಮಯ ಮೇಡಮ್, ನಿಮಗೆ ನಾನು ಹಾಕಿದ್ದೀನಿ, ಬ್ಲೂ ಮಾಡಿದ್ದೀನಿ, ಸಾರಿ ನಾನು ಸ್ವಲ್ಪ ನೋಡ್ತಾ ಇರಲಿಲ್ಲ, ಈಗ ಮಾಡಿದ್ದೀನಿ. ಸಮಯ ಮೇಡಮ್, ಒಂದು ನೀವು ನಂದೊಂದು ಶಾರ್ಟ್ ವಿಡಿಯೋ ನೋಡಿ ನನಗೆ ಲೈಕು ಕಾಮೆಂಟ್ ಮಾಡಿ, ನಾನು ನಿಮಗೆ ಕನೆಕ್ಟ್ ಆಗ್ತೀನಿ ಲೈವ್ ಮುಗಿದ ಮೇಲೆ. ಹಾಂ ವೆರಿ ಗುಡ್. ಬ್ಯಾನರ್ ಫುಲ್ ಬರಬೇಕು ಚಿನ್ನಿ, ಆ ಬ್ಯಾನರ್ ಫುಲ್ ಬರಬೇಕು, ಬ್ಯಾನರ್ ಇಲ್ಲದೇ ವ್ಯಾಲ್ಯೂ ಇಲ್ಲ. ಸಾಲಾಗಿ ಬನ್ನಿ. ಹ್ಞೂ ನಾನು ನಿಂತ್ಕೊತೀನಿ, ಒಂದೆರಡು ಫೋಟೋ ಆಯ್ತಾ? ನಿಂದು ಜಸ್ಟ್ ಹಿಂಗೆ ಇಟ್ಕೊ, ಲೈವ್ ಹಾಕಿದ್ದೀನಿ ನಾನು, ಹೀಗೆ ಇಟ್ಕೊ, ಜಸ್ಟ್ ಬ್ಯಾನರ್ ಕಾಣು.
ಬೇಕಂತೆ.
ಕಾಂಡು
ಯಾರು ಯಾರು ನೀನು? ನಿನಗೆ ಹೇಳ್ತಾ ಇರೋದು, ಯಾರು ನೀನು? ಇಲ್ಲವ ನೋಡಿ. ಲೈವಲ್ಲ, ಸುಮ್ ಬಿಡು.
ನೀಟಾಗಿ ಹಿಡಿಲ ಯಾರು?
ಬರುಲ್ಲ, ಇರುಲ್ಲ. ಓ ಬಾಲಾಜಿ.
ಕೊಡ ಹೊಲ ನೀನು.
ಒಂದಾಯ್ತು.
ಹೊಲ ಅದೇ ನಾ ವಿಡಿಯೋ ಮಾಡ್ತೀನಿ. ಕ್ಲಾರಿಟಿ ಲೈವ್ ಕಾಲಲ್ಲ ಆಲ್ರೆಡಿ ಹಾಕೊಂಡವರು. ಪಕಡ್ರೆ ಕ್ಯಾಮ್ರಾ ಕೊರಿ.
ಏನ ಇದು ಹಿಂಗ್ ಓಡ್ತಾ ಇದೆ? ಏ ಭುವನ, ಬಲ ಇಲ್ಲಿ. ಅಯ್ ಬಾಲಾಜಿ, ಇದು ಹಿಡ್ಕೊಲಿ, ಹಿಡ್ಕೊಲ ಇಲ್ಲಿ, ಹಿಡ್ಕೊ ಇಲ್ಲಿ. ಅಲ್ಲಿ ವಿಡಿಯೋ ಮಾಡ್ತೀರ ಅವ್ರದ ನೋಡಿ.
ಗಾಡು.
ಸೈಡ್ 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 ಬಾ.
ಇಲ್ಲ, ಅವಳೇ ಬೈ ಹಿಡ್ಕೊ ಇಲ್ಲಿ. ಹಿಡ್ಕೊ ಬರಲ್ಲ.
ನೆಕ್ಸ್ಟ್ ಬನ್ನಿ.
ಬಾಯ್ ಬಲೆ ಹಿಡ್ ಹಿಡ್ಕ ಹಿಡ್ಕೊ ಬಲ್ಲ ಇಲ್ಲಿ. ಸೈಡು.
ಟ್ರಾನ್ಸ್ಪರೆಂಟ್ ನಿಮ್ಮ ತಂದೆ ಏನ್ ಕೆಲಸ ಮಾಡ್ತಾರೆ ಇಲ್ಲಿ? ಪರವಾಗಿಲ್ಲ, ಒಂದು
ಚಿನ್ನ, ಸ್ವಲ್ಪ ಹಿಡ್ಕೊ ಇಲ್ಲಿ, ಹಿಡ್ಕೊ ಇಲ್ಲಿ ಸ್ವಲ್ಪ.
ಚೆನ್ನಾಗಿದೆ.
ಚೀಟಿ ಚೀಟಿ ಕೊಟ್ಬಿಡು, ಚೀಟಿ ಕೊಟ್ಬಿಡು, ಹಿಡ್ಕೊ ಇಲ್ಲಿ, ಹಿಡ್ಕೊ, ಹಿಡ್ಕೊ ಇಲ್ಲಿ ಸ್ವಲ್ಪ. ಚೀಟಿ ಕೊಡ್ಬೇಕು.
ಅದೇ ಈ ಕ್ಯಾಂಪಿಂದ ಬಂದವ್ರಿಗೆ ಫ್ರೀ ಆಗಿದ್ದಾರೆ. ಕಡಿಮೆ ಮಾಡಿ.
ಹಿಡ್ಕೊ, ಹಿಡ್ಕೊ, ಸ್ವಲ್ಪ ಚೀಟಿ ಕೊಡ್ಬೇಕು, ಹಿಡ್ಕೊ ಇಲ್ಲಿ. ಅಯ್ಯೋ, ಯಾರು? ಹ್ಞೂ, ಸುತ್ತ ಹೊಡಿಬೇಕಾ? ಓಯ್ ಪುಡಿ, ಸೈಡು. ಓಯ್, ಸೈಡ್ ಬಾ. ಓಯ್, ನಿಮ್ಮ ಹುಡುಗ ಯಾರ ಕರಿ, ನಿಮ್ಮ ಹುಡುಗ ಯಾರ ಕರಿ, ಹಿಡ್ಕೊಡ್ತಾರೆ.
ಮೇಡಮ್, ಗೌರ್ನಮೆಂಟ್ ಸ್ಕೂಲ್ ಅಥವಾ ಪ್ರೈವೇಟ್ ಸ್ಕೂಲಾ ನಿಮ್ಮದು? ಹಾ, ಇಲ್ಲ ಮೇಡಮ್, ಪ್ರೈವೇಟ್ ಸ್ಕೂಲ್ ಇದು. ನಾನು ಸ್ಕೂಲ್ ಟೀಚರ್ ಅಲ್ಲ, ನಮ್ಮ ಸಂಸ್ಥೆನೇ ಆಯೋಜನೆ ಮಾಡಿರುವಂಥ ಪ್ರೋಗ್ರಾಮ್ ಇದು. ಸೊ ನಾನು ಸ್ಟೇಟ್ ಲೆವೆಲ್ ಫ್ಯಾಕಲ್ಟಿ, ನಾನು ಟೀಚರ್ ಅಲ್ಲ, ಟೀಚರ್ಸ್ಗಳಿಗೆ ಟ್ರೈನಿಂಗ್ ಕೊಡುವಂಥವಳು. ಸೊ ನಾನು ಒಂದಷ್ಟು ಸರ್ಕಾರಿ ಶಾಲೆಗಳಿಗೆ ದತ್ತು ತಗೊಂಡಿದ್ದೀನಿ, ಜೊತೆಗೆ ಬೇರೆ ಬೇರೆ ಸರ್ಕಾರಿ ಶಾಲೆಗಳಲ್ಲಿ ಟ್ರೈನಿಂಗ್ಗಳನ್ನ ಕೊಡ್ತೀನಿ ಫ್ರೀಯಾಗಿ. ಸೊ ಅದರಲ್ಲಿ ಇದು ಒಂದು ಶಾಲೆ ಅಷ್ಟೇ. ಹಾಂ ಅಣ್ಣ, thank you, thank you ಅಣ್ಣ, thank you. Sumayya madam, ತಮ್ಮ ಪರಿಚಯ ಆಗಲಿಲ್ಲ ನನಗೆ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇದು ಪ್ರೈವೇಟ್ ಸ್ಕೂಲೇನೆ ಮೇಡಮ್. ಕರ್ನಾಟಕದಲ್ಲಿ ಐದು ಶಾಲೆಗಳನ್ನ ಪಿ ಎಂ ಶ್ರೀ ಮಾದರಿ ಶಾಲೆ ಅಂತೇಳಿ ಮಾಡಿದ್ದಾರೆ. ಸೊ ಅದರಲ್ಲಿ ಇದು ಒಂದು ಶಾಲೆ. ಕರ್ನಾಟಕದಲ್ಲಿ ಐದಿದೆ, ಐದರಲ್ಲಿ ಇದೊಂದು. ಹಾಯ್ ಆರ್ಮಿ ಕುಟುಂಬ ಸಿಸ್ಟರ್, ನಮಸ್ತೆ, ಹೇಗಿದ್ದೀರಿ? ಊಟ ಆಯ್ತಾ ಸಿಸ್ಟರ್? ನಮ್ದು ಇವತ್ತು ಡೆಂಟಲ್ ಕ್ಯಾಂಪ್ ನಡೀತಿದೆ. ಚನ್ನಪಟ್ಟಣ ತಾಲೂಕು ಒಂದು ಪಿ ಎಂ ಶ್ರೀ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಈ ಶಾಲೆನಲ್ಲಿ ಡೆಂಟಲ್ ಕ್ಯಾಂಪ್ ಮಾಡ್ತಾ ಇದೀವಿ. Thank you, thank you sister, thank you.
ಬೇಗ ಬನ್ನಿ ಮಕ್ಳುಗಳು ಜಾಯ್ನ್ ಆಗಿ. ಡಾಕ್ಟ್ರ್ ತಂಡ ಒಂದು ನಮಗೆ ಸಪೋರ್ಟ್ ಕೊಟ್ಟಿದೆ. ಸೊ ಇಂಡಿಯನ್ I dental ಅಸೋಸಿಯೇಷನಿಂದ doctor ತಂಡ ಬಂದಿದೆ. ಸೊ ಅವರು ಕೂಡ ಇಲ್ಲಿ ಕ್ಯಾಂಪ್ ಮಾಡೋದಕ್ಕೆ ಪೂರ್ಣ ಜವಾಬ್ದಾರಿನ ಹೊತ್ತಿದ್ದಾರೆ. ಬೇಗ ಮಕ್ಳುಗಳು ಸ್ವಲ್ಪ ಟೈಮ್ ಆಗ್ತತ್ತೆ. ನಮ್ಮ ಸಂಸ್ಥೆ ಮತ್ತು ಪಿ ಎಂ ಶ್ರೀ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು I D A ಅನ್ನುವಂಥ ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಮೂರುಗಳ ಸಹಯೋಗದಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಆಯೋಜನೆ ಆಗಿರೋದು ಸಿಸ್ಟರ್. ಏ ಮಕ್ಕಳು ಬನ್ರಪ್ಪ, ಅಲ್ಲೇ ನಿಲ್ಬೇಡಿ, ಇಲ್ಲಿ ಬನ್ನಿ, ಡಾಕ್ಟರ್ ಖಾಲಿ ಇದ್ದಾರೆ. ಯಾರಪ್ಪ ಲೀಡ್ ಮಾಡ್ತಾ ಇರೋದು? ಮಕ್ಳು ಕಳ್ಸಕ್ಕೆ ಹೇಳ್ರಪ್ಪ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಕೊಡಿ. ಮೇಡಮ್ ಕೇಳಪ್ಪ, ರೇಖಾ ಮೇಡಮ್ ಕರಿಯಪ್ಪ. ಸಿಸ್ಟರ್ ಹೇಗಿದ್ದೀರಿ? ಮೇಡಮ್ ಮೇಡಮ್ ಬರ್ತಾರೆ, ಮೇಡಮ್ ಬರ್ತಾರೆ. ಸೊ ಇಷ್ಟೊತ್ತು ಸಪೋರ್ಟ್ ಮಾಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ನಾನು ಸಂಜೆ ಸಿಗ್ತೀನಿ. Thank you, thank you so much.